ಹಾಯ್, ಹಲೋ, ನಮಸ್ತೆ ಆತ್ಮೀಯ ಪಾಲಕರೇ ಹಾಗೂ ಮಕ್ಕಳೇ, ನಾನು ನಿಮ್ಮ Narasimha sir, Shree Sai coaching centre, Kondlahalli, taluk Molakalmuru, ಜಿಲ್ಲೆ ಚಿತ್ರದುರ್ಗ. ಇದು ನವೋದಯ, ಸೈನಿಕ, ಮುರಾರ್ಜಿ, ಆದರ್ಶ, ಕಿತ್ತೂರು ಸೈನಿಕ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ನಾವು ಕೋಚಿಂಗ್ ಅನ್ನು ನೀಡ್ತಾ ಬರ್ತಿದೀವಿ. ಜೊತೆಗೆ ಈ ವರ್ಷವೂ ಕೂಡ ನವೋದಯ ಎಕ್ಸಾಮ್ ಅನ್ನೋದು ಜನವರಿ ತಿಂಗಳಲ್ಲೇ ಇರೋದರಿಂದ ಈ ವರ್ಷ ಬೇಗನೆ ಕೋಚಿಂಗ್ ಸೆಂಟರ್ ಅನ್ನು ನಾವು ಸ್ಟಾರ್ಟ್ ಮಾಡಿದೀವಿ. ಪ್ರವೇಶಗಳು ಆಲ್ರೆಡಿ ಪ್ರಾರಂಭವಾಗಿದ್ದಾವೆ. ಆಲ್ರೆಡಿ ಬಹಳಷ್ಟು ಅಡ್ಮಿಷನ್ ಕೂಡ ಮಾಡ್ಕೊಂಡಿದೀವಿ. ತರಗತಿಗಳು ಕೂಡ ಸ್ಟಾರ್ಟ್ ಆಗಿದ್ದಾವೆ. ಇದೇ ಏಪ್ರಿಲ್ 6ನೇ ತಾರೀಕಿಂದ, ನಿನ್ನೆಯಿಂದ ತರಗತಿಗಳು ಕೂಡ ಸ್ಟಾರ್ಟ್ ಆಗಿಬಿಟ್ಟಿದಾವೆ. ಇನ್ನು ಯಾರ್ಯಾರು ಪ್ರವೇಶ ಪಡ್ಕೊಂಡಿಲ್ವೋ ಆದಷ್ಟು ಬೇಗ ಪ್ರವೇಶಗಳನ್ನು ಪಡೆಯಿರಿ, ಮಕ್ಕಳನ್ನು ತರಗತಿಗೆ ಕಳುಹಿಸಿ. ಯಾಕೆಂದ್ರೆ ಎಕ್ಸಾಮ್ಗಳು ಬೇಗ ಬೇಗನೆ ಇದಾವೆ. ಈ ಸಲ ಎಲ್ಲಾ ಎಕ್ಸಾಮ್ಗಳಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಬೇಗನೆ ಸ್ಟಾರ್ಟ್ ಮಾಡಿದೀವಿ. ಜೊತೆಗೆ ಶ್ರೀ ಸಾಯಿ ಕೋಚಿಂಗ್ ಸೆಂಟರ್ ಅನ್ನೋದು ನಮ್ಮ ರಾಮರೆಡ್ಡಿ ಸರ್ ಅವರ ಮಾರ್ಗದರ್ಶನದೊಂದಿಗೆ ನಡೀತಿದೆ. ಅವರೆಲ್ಲ ಅಚ್ಚುಕಟ್ಟಾದ ನಿರ್ವಹಣೆ, ಎಲ್ಲಾ ಸೌಲಭ್ಯಗಳನ್ನು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ನಿಮ್ಗೆ ಯಾವುದೇ ರೀತಿಯ ಸೌಲಭ್ಯಗಳು ಬೇಕಂದ್ರೂ ನಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಇದೆ. ತುಂಬಾ ಅಚ್ಚುಕಟ್ಟಾದ ನಿರ್ವಹಣೆಯೊಂದಿಗೆ ನಡೀತಾ ಇದೆ. ನೀವು ಬಂದು ಒಮ್ಮೆ ಭೇಟಿ ಕೊಡಿ, ನಮ್ಮ ಶಾಲೆಯನ್ನು ನೋಡಿ. ನಮ್ಮ ಟೀಚರ್ಸ್ ಇನ್ಫಾರ್ಮೇಶನ್ ಅನ್ನು ಕೊಡ್ತಾರೆ, ಇನ್ನು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಎಲ್ಲ ಪಡೆದುಕೊಂಡು ನೀವು ಅಡ್ಮಿಷನ್ ಅನ್ನು ಮಾಡಿಸ್ರಿ ಅಂತ ನಾವು ಈ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಈ ಕೋಚಿಂಗ್ ಸೆಂಟರ್ ಬಗ್ಗೆ ಅಂದ್ರೆ ಇಲ್ಲಿ ಕೆಳಗೆ ಕಾಣ್ತಿರಂತ ನಂಬರ್ಸ್ಗೆ ಕಾಲ್ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. 9900388674ಗಾದ್ರೂ ಕಾಲ್ ಮಾಡಿ, ಅಥವಾ 9900186812, ಇದು ನಂದೇ ನಂಬರು, ಈ ನಂಬರ್ಗಾದ್ರೂ ಕಾಲ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ ನಿಮಗೆ ಕೊಡ್ತೀವಿ. ಜೊತೆಗೆ ಸತತ 20 ವರ್ಷಗಳ ಮಕ್ಕಳ ಸೇವೆಯಲ್ಲಿರುವಂತಹ ಸರ್ವೋದಯ ನ್ಯಾಷನಲ್ ಸ್ಕೂಲ್ Kondlahalli, ಇದರ ಅಡ್ಮಿಷನ್ ಕೂಡ ಪ್ರಾರಂಭವಾಗಿದ್ದಾವೆ. Pre KG, LKG, UKG ಇಂದ ಹಿಡಿದು SSLC ವರೆಗೂ ಕೂಡ ಪ್ರವೇಶಗಳು ಪ್ರಾರಂಭವಾಗಿದ್ದಾವೆ. ಇದರ ಸಂಪೂರ್ಣ ನಿರ್ವಹಣೆ ಜವಾಬ್ದಾರಿಯನ್ನು ನಮ್ಮ ರಾಮರೆಡ್ಡಿ ಸರ್ ಅವರು ತೆಗೆದುಕೊಂಡಿದ್ದಾರೆ. ಇವರ ಮಾರ್ಗದರ್ಶನದೊಂದಿಗೆ ಈ ಸ್ಕೂಲ್ ರನ್ ಆಗ್ತಾ ಇದೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ ಈ ಕೆಳಗಡೆ ಕಾಣ್ತಿರಂತ ನಂಬರ್ಸ್ಗೆ ಕಾಲ್ ಮಾಡಿ. ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಕಳೆದ 5 ವರ್ಷದಿಂದ SSLCಯಲ್ಲಿ 100%ರಷ್ಟು ಫಲಿತಾಂಶವನ್ನು ಕೊಡ್ತಾ ಬಂದಿದ್ದೀವಿ. ಕಳೆದ 5 ವರ್ಷದಿಂದ SSLCಯಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಕೊಡ್ತಾ ಬಂದಿದ್ದೀವಿ. ಈ ವರ್ಷನೂ ಮೊನ್ನೆ ಎಕ್ಸಾಮ್ ಬರೆದಿದ್ದಾರೆ, ಅದರಲ್ಲೂ ಕೂಡ ಅವರು, ಆ ಮಕ್ಕಳು ಕೂಡ ತುಂಬಾ ಚೆಂದಾಗಿ ಎಕ್ಸಾಮ್ ಬರೆದಿದ್ದಾರೆ. ಅವರು ಕೂಡ 100% ಫಲಿತಾಂಶ ಕೊಡ್ತಾರೆ ಅಂತ ನಾವು ಭಾವಿಸಿದೀವಿ. ಅತಿ ಶೀಘ್ರದಲ್ಲಿ ರಿಸಲ್ಟ್ ಕೂಡ ಬರುತ್ತೆ, ತಿಳಿಸ್ತೀವಿ ನಿಮಗೆ. ಜೊತೆಗೆ ನುರಿತ ಹಾಗೂ ಅನುಭವಿ ಶಿಕ್ಷಕ ವೃಂದ, ನುರಿತ ಹಾಗೂ ಅನುಭವಿ ಶಿಕ್ಷಕರಿಂದ, ಸುಮಾರು 10ರಿಂದ 15 ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತ ಟೀಚರ್ಸ್, ವೆರಿ ಟ್ಯಾಲೆಂಟೆಡ್ ಟೀಚರ್ಸ್ ನಾವು ಇಟ್ಕೊಂಡಿದೀವಿ. ಅವರೆಲ್ಲ ತುಂಬಾ ಅಚ್ಚುಕಟ್ಟಾದ ನಿರ್ವಹಣೆ ಮಾಡ್ತಿದ್ದಾರೆ. ನೀವು ನಮ್ಮ ಶಾಲೆಗೆ ಅಡ್ಮಿಷನ್ ಅನ್ನು ಪಡ್ಕೊಳ್ರಿ. ಈ ಎಲ್ಲಾ ಅನುಭವಿ ಶಿಕ್ಷಕರಿಂದ ಉತ್ತಮವಾದ ಪಾಠವನ್ನು ನೀವು ಕೇಳಬಹುದು ಮಕ್ಕಳು. ಓಕೆ, ರಾಷ್ಟ್ರೀಯ ಮಟ್ಟದಲ್ಲಿ ಮಕ್ಕಳ ಕ್ರೀಡಾ ಸಾಧನೆ. ನಮ್ಮ ವಿನಯ್ ಸರ್ ಅಂತ ಪಿ ಟೀಚರ್ ಇದ್ದಾರೆ. ರಾಷ್ಟ್ರ ಮಟ್ಟದಲ್ಲೂ ಮಕ್ಕಳನ್ನ ಭಾಗವಹಿಸೋ ರೀತಿ ಕರ್ನಾಟಕ ಟೀಮ್ ರೆಪ್ರೆಸೆಂಟ್ ಮಾಡುವಂತಹ ಮಕ್ಕಳನ್ನ ತಯಾರು ಮಾಡಿ ಈ ಸಲ ಕರ್ಕೊಂಡು ಹೋಗಿದ್ದಾರೆ. ಅಂತಹ ಉತ್ತಮ ಪಿ ಟೀಚರ್ ಇರೋದ್ರಿಂದ ರಾಷ್ಟ್ರೀಯ ಮಟ್ಟದಲ್ಲಿ ಮಕ್ಕಳು ಕ್ರೀಡಾ ಸಾಧನೆ ಮಾಡಿದ್ದಾರೆ ಅಂತ ಹೇಳಕ್ಕೆ ನಮಗೆ ಖುಷಿ ಆಗುತ್ತೆ. ಇಂತಹ ಉನ್ನತ ನಮ್ಮ ವಿನಯ್ ಸರ್ಗೆ ಶ್ರೇಯ ಸಲ್ಲಬೇಕು. ಜೊತೆಗೆ ಕಂಪ್ಯೂಟರ್ ಸೌಲಭ್ಯ ಕೂಡ ಇದೆ. ಗ್ರಂಥಾಲಯ, ವಿಜ್ಞಾನ ಪ್ರಯೋಗಾಲಯ ಕೂಡ ನಮ್ಮ ಶಾಲೆಯಲ್ಲಿ ಇದೆ. ಜೊತೆಗೆ ಶುಭ್ರ ಹಾಗೂ ಸ್ವಚ್ಛವಾದ ಶಾಲಾ ಕೊಠಡಿಗಳಿದಾವೆ. ಜೊತೆಗೆ ಸ್ಪೋಕನ್ ಇಂಗ್ಲಿಷ್ ಕೂಡ ಇರುತ್ತೆ. ಪಠ್ಯೇತರ ಚಟುವಟಿಕೆಗಳು ಕೂಡ ನಾವು ಆದ್ಯತೆಯನ್ನು ಕೊಡ್ತಾ ಇದೀವಿ. ನಿಮಗೆ ಈ ಶಾಲೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡ್ಬೋದು. 8792400819 ಗಾದ್ರೂ ಕಾಲ್ ಮಾಡಿ, 9980560945 ಆದ್ರೂ ಕಾಲ್ ಮಾಡಿ, ಅಥವಾ 9886902488 ನಂಬರ್ಗಾದ್ರೂ ಕಾಲ್ ಮಾಡಿ ಇನ್ನು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ರಿ. ಜೊತೆಗೆ ಸರ್ವೋದಯ ನ್ಯಾಷನಲ್ ಸ್ಕೂಲ್ನ ಪ್ರವೇಶಗಳು ಪ್ರಾರಂಭವಾಗಿದ್ದಾವೆ. ಆದಷ್ಟು ಬೇಗ ನಿಮ್ಮ ಮಗುವಿನ ಅಡ್ಮಿಷನ್ ಅನ್ನು ಮಾಡಿಸ್ರಿ. ಓಕೆ, ಜೊತೆಗೆ ನಮ್ಮ ಸಂಸ್ಥೆಯ ಆಯ್ಕೆ ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ, ನಮ್ಮ ಶ್ರೀ ಸಾಯಿ ಕೋಚಿಂಗ್ ಸೆಂಟರ್ ಆಗಿರ್ಬೋದು ಅಥವಾ ಸರ್ವೋದಯ ನ್ಯಾಷನಲ್ ಸ್ಕೂಲ್ ಆಗಿರ್ಬೋದು, ಈ ಸಂಸ್ಥೆ ಆಯ್ಕೆ ನೀವು ಏನಕ್ಕೆ ಮಾಡ್ಬೇಕು ಅಂದ್ರೆ, ಸುಸಜ್ಜಿತವಾದ ಶಾಲಾ ಕಟ್ಟಡ ಹೊಂದಿದೆ. ಒಂದು ಉತ್ತಮ ರೀತಿಯಲ್ಲಿರುವಂತಹ ನಮ್ದು ಶಾಲಾ ಕಟ್ಟಡ ಇದೆ. ವಿಶಾಲವಾದ ಆಟದ ಮೈದಾನ ಕೂಡ ನಮ್ಮ ಶಾಲೆ ಹೊಂದಿದೆ. ನುರಿತ ಹಾಗೂ ರಾಜ್ಯದಲ್ಲೇ ಹೆಸರು ಮಾಡಿದಂತಹ ಶಿಕ್ಷಕರಿಂದ ಬೋಧನೆ ನಮ್ಮ ಕೋಚಿಂಗ್ ಸೆಂಟರ್ ಆಗಿರ್ಬೋದು, ನಮ್ಮ ಶಾಲೆಯಲ್ಲಾಗಿರ್ಬೋದು, ಉತ್ತಮ ಟೀಚರ್ಸ್ ಅನ್ನು, ಉತ್ತಮ ಅನುಭವವುಳ್ಳ ಟೀಚರ್ಸ್ ನಮ್ಮ ಶಾಲೆಯಲ್ಲಿ ಇದ್ದಾರೆ. ನೀವು ಅಡ್ಮಿಷನ್ ಅನ್ನು ಮಾಡಿಸ್ಬೋದು. ಡಿಜಿಟಲ್ ಬೋರ್ಡ್ ಮೂಲಕ ವಿದ್ಯಾರ್ಥಿಗಳಿಗೆ ಬೋಧನೆ, ಎಲ್ಲ ಮೆಂಟಲ್ ಅಬಿಲಿಟಿ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಆಗಿರ್ಬೋದು, ಕನ್ನಡಕ್ಕೆ ಸಂಬಂಧಪಟ್ಟಂಗ ಆಗಿರ್ಬೋದು, ಯಾವಾದ್ರೂ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಪ್ಪ ಅಂದ್ರೆ ನಾವು ಡಿಜಿಟಲ್ ಬೋರ್ಡ್ ಮೂಲಕ ನಾವು ಕ್ಲಾಸಸ್ಗಳನ್ನ ಮಾಡ್ತಾ ಇದೀವಿ. ಜೊತೆಗೆ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಜೀರೋ ಟು ಜೀನಿಯಸ್ ಬ್ಯಾಚ್ ಮೂಲಕ 100ರಷ್ಟು ಪ್ರತಿಭಾವಂತರನ್ನಾಗಿ ಮಾಡುವುದು ನಮ್ಮ ಮೂಲ ಉದ್ದೇಶ ಆಗಿದೆ. ಈಗ ಕಲಿಕೆಯಲ್ಲಿ ಹಿಂದುಳಿದಂತ ಮಕ್ಕಳು, ಡಲ್ ಇರಂತ ಮಕ್ಕಳು ಇದ್ರಪ್ಪ ಅಂದ್ರೆ ಅವ್ರಿಗೆ ನಾವು ಜೀರೋ ಇಂದ ಜೀನಿಯಸ್ ಆಗೋವರೆಗೂ ಏನೇನ್ ಬೇಕು ಆ ತರ ನಾವು ರೆಡಿ ಮಾಡ್ತೀವಿ, ಇಂಪ್ರೂವ್ ಮಾಡ್ತೀವಿ. ತುಂಬಾ ಗುಣಮಟ್ಟ ಅವರಿಗೆ ಶಿಕ್ಷಣವನ್ನು ಕೊಟ್ಟು ಆ ಮಕ್ಕಳ ತುಂಬಾ ತಯಾರು ಮಾಡ್ತೀವಿ ಅಂತ ಈ ಮೂಲಕ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಜೊತೆಗೆ ಬಾಲಕ ಮತ್ತು ಬಾಲಕಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ. ಇದು ಶ್ರೀ ಸಾಯಿ ಕೋಚಿಂಗ್ ಸೆಂಟರ್ನ ಹಾಸ್ಟೆಲ್ ಅಲ್ಲಿ ಬಾಲಕಿಯರಿಗೆ ಮತ್ತು ಬಾಲಕರಿಗೆ ಸಪರೇಟ್ ಆದಂತಹ ಹಾಸ್ಟೆಲ್ ವ್ಯವಸ್ಥೆ ಕೂಡ ನಾವು ಕಲ್ಪಿಸ್ಕೊಟ್ಟಿದೀವಿ. ಜೊತೆಗೆ ಸಿಸಿಟಿವಿ ಅಳವಡಿಸಿದೆ. ಈ ಸಲ ಸಿಸಿಟಿವಿ ಕೂಡ ಅಳವಡಿಸಿದ್ದಾರೆ. ಜೊತೆಗೆ ಫಿಲ್ಟರ್ ವಾಟರ್, ಕುಡಿಲಿಕ್ಕೆ ಫಿಲ್ಟರ್ ವಾಟರ್ನ ವ್ಯವಸ್ಥೆ ಇದೆ. ಮತ್ತೆ ಹಾಸ್ಟೆಲ್ ಇರುವಂತ ಮಕ್ಕಳಿಗೆ ಸ್ನಾನಕ್ಕೆ ಬಿಸಿ ನೀರಿನ ವ್ಯವಸ್ಥೆ ಕೂಡ ಇದೆ. ಜೊತೆಗೆ ಮಕ್ಕಳಿಗೆ ಪೌಷ್ಟಿಕವಾದ ಆಹಾರದ ವ್ಯವಸ್ಥೆ ಇದೆ.
ಮಕ್ಕಳಿಗೆ ಪೌಷ್ಟಿಕವಾದ ಆಹಾರದ ವ್ಯವಸ್ಥೆ ಕೂಡ ನಾವು ಕಲ್ಪಿಸಿದೀವಿ. ಜೊತೆಗೆ ವಾರಕ್ಕೊಮ್ಮೆ ಕಿರು ಪರೀಕ್ಷೆಗಳನ್ನು ನಡೆಸಲಾಗುವುದು. ಪ್ರತಿ ವಾರನೂ ಕೂಡ ಮಕ್ಕಳಿಗೆ ಕಿರು ಪರೀಕ್ಷೆ ಮಾಡ್ತೀವಿ. ಆ ಬಂದಂತ ಮಾರ್ಕ್ಸ್ ನ ಎಲ್ಲಾ ಮಾರ್ಕ್ಸ್ ನಿಮಗೆ ಅಪ್ಡೇಟ್ ವಾಟ್ಸ್ಆಪ್ ಮೂಲಕ ನಿಮಗೆ ಅಪ್ಡೇಟ್ ಕೂಡ ಮಾಡ್ತೀವಿ ನಾವು. ಓಕೆನಾ? ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದಾರ, ಮುಂದೋಗಿದಾರ, ಚೆನ್ನಾಗಿ ಓದ್ತಿದಾರ, ಇಂಪ್ರೂವ್ಮೆಂಟ್ ಆಗಿದಾರ, ಎಲ್ಲಾ ಮಾಹಿತಿಯನ್ನು ನಿಮಗೆ ಪೇರೆಂಟ್ಸ್ಗೆ ವಾಟ್ಸ್ಆಪ್ ಗ್ರೂಪ್ ಮೂಲಕ ನಿಮಗೆ ಕಳಿಸ್ತೀವಿ. ಜೊತೆಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ ನಿಮಗೆ ನಂಬರ್ಸ್ ಕೊಟ್ಟಿದ್ದೀವಿ, ಆ ನಂಬರ್ಗೆ ಕಾಲ್ ಮಾಡಿ ಅಡ್ಮಿಷನ್ ಅನ್ನು ಪಡ್ಕೊಳ್ರಿ ಅಂತ ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಜೊತೆಗೆ ಶ್ರೀ ಸಾಯಿ ಕೋಚಿಂಗ್ ಸೆಂಟರ್ Kondlahalli ಇದರ ಒಂದು ಯೂಟ್ಯೂಬ್ ಚಾನಲ್ ಅನ್ನು ನಾವು ಓಪನ್ ಮಾಡಿದೀವಿ. ಅದರಲ್ಲಿ ತುಂಬಾ ವಿಡಿಯೋಸ್ ಎಲ್ಲ ಇದಾವೆ. ನಾವು ನವೋದಯಕ್ಕೆ ಸಂಬಂಧಪಟ್ಟಿರ್ಬೋದು, ಸೈನಿಕ ಶಾಲೆಗೆ ಸಂಬಂಧಪಟ್ಟಿರೋದು, ಇನ್ನು ಹೆಚ್ಚಿನ ವಿಡಿಯೋಸ್ ಅನ್ನು ಇನ್ ಮುಂದೆ ಕಳಿಸ್ತಾ ಹೋಗ್ತೀವಿ, ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಯಾವುದೇ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡ್ಬಿಟ್ರಪ್ಪ ಅಂದ್ರೆ ನೀವು ಯಾವುದೇ ವಿಡಿಯೋ ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ.